ಒಂದ್ಸತಿ ಹೋಗೇನ್ರಯ್ಯ. ಉಗೇ ಮಾದಪ್ಪ. ಉಗೇನ್ರಯ್ಯ. ಬಸಪ್ಪನಿಗೆ ಒಂದ್ಸತಿ ಹೋಗೇನ್ರಯ್ಯ. ಉಗೇನ್ರಯ್ಯ. ಉಗೇ ಮಾದಪ್ಪ.
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ತಮಿಳುನಾಡಿಗೆ ಆಗಮಿಸಿದ್ದಾರೆ. ನಮ್ಮ ವಿಡಿಯೋವನ್ನು ನೋಡಿ, ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ ನಮ್ಮ ಬಸಪ್ಪನೇ ಬೇಕು ಅಂತ ಹೇಳಿ ಸೊ ಅಲ್ಲಿಂದ ಇಲ್ಲಿವರೆಗೆ ಬಂದು ಭಗವಂತನ ಒಂದು ಪಾದವನ್ನು ಕೇಳಿರ್ತಾರೆ. ಭಗವಂತ ಅಪ್ಪಣೆಯನ್ನು ಕೂಡ ಕೊಟ್ಟಿರ್ತಾನೆ. ಅಪ್ಪಣೆಯನ್ನು ಯಾವ ರೀತಿ ಕೊಟ್ಟಿದ್ರು ಅದೇ ರೀತಿ ನಡ್ಕೊಂಡು ತಮಿಳುನಾಡಿಗೆ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಆಗಮಿಸಿರ್ತಾರೆ. ಸೊ ಅಂದರೆ ಏನಕ್ಕೆ ಹೋಗಿದ್ರು ಅಂತ ನಾವು ತಿಳ್ಕೊಬೇಕಂತ ಹೇಳಿದ್ರೆ, ಅವರು ಒಂದು ದೇವಸ್ಥಾನ ಅಂದರೆ ಮಾದೇಶ್ವರ ದೇವಸ್ಥಾನ ಕಟ್ಟಡ ಕಟ್ಟಬೇಕಾಗಿರುತ್ತೆ. ಅದಕ್ಕೆ ಹಳೆ ಜಾಗದ ಅಥವಾ ಹೊಸ ಜಾಗನ ಬೇರೆ ಜಾಗವನ್ನು ನೋಡ್ತಾರ ಅಂತ ಹೇಳಿಬಿಟ್ಟು ಹೋಗಿರ್ತಾರೆ. ಸೊ ಅಲ್ಲಿ ಸುಮಾರು ಒಂದು 8 ಎಕರೆ ಇರತ್ತಂತೆ. ಆ ಜಾಗವನ್ನು ಒಂದು ಬಸಪ್ಪನವರು ಒಂದು ರೌಂಡನ್ನು ಬರ್ತಾರೆ. ಕೊನೆಯದಾಗಿ ತಮ್ಮ ಪ್ರಸಾದ ಅಂದರೆ ತೀರ್ಥ ಪ್ರಸಾದವನ್ನು ಹಾಕುವುದರ ಮುಖಾಂತರ ಅಲ್ಲಿನ ಭಕ್ತರ ಅಪ್ಪಣೆಯನ್ನು ಯಾವ ರೀತಿ ಕೇಳ್ತಾರೆ, ನೀವೊಂದು ತೀರ್ಥ ಹಾಕಬೇಕಪ್ಪ, ಒಂದು ಸಗಣಿನ ಹಾಕಬೇಕಪ್ಪ, ಆ ಒಂದು ನೀನು ಎಲ್ಲಿ ಹಾಕ್ತಿ ಅಲ್ಲೇ ನಾವೊಂದು ದೇವಸ್ಥಾನವನ್ನು ಕಟ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿ ಭಕ್ತರ ಒಂದು ಭಕ್ತಿಗೆ ಮಣಿಯದೆ ಭಗವಂತನ ಒಂದು ನಿರ್ಣಯ ಅಲ್ವೇನ್ರಿ. ಸೊ ಅದೇ ರೀತಿ ಒಂದು ತೀರ್ಥ ಪ್ರಸಾದವನ್ನು ಹಾಕುವ ಮುಖಾಂತರವೇ ಆ ಭಗವಂತನವರು ಜಾಗವನ್ನು ತೋರಿಸಿರ್ತಾರೆ. ಬನ್ನಿ, ಯಾವ ರೀತಿ ಜಾಗವನ್ನು ತೋರಿಸಿದ್ರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ.
ಆಶೀರ್ವಾದ ಮಾಡಿ. ಒಳ್ಳೇದಾಗುತ್ತೆ ಅಲ್ಲಿ ಕಟ್ಟಿದ್ರೆ.
ಸಗಣಿ ಹಾಕ್ಬಿಟ್ಟು
ಕಟ್ಟಿದ್ರೆಲ್ಲ ಒಳ್ಳೇದಾಗುತ್ತೆ.
ನಮ್ಮ ತಮಿಳೇ ಬೇಸ.
ದೇವಸ್ಥಾನ ಇದೆ ಸ್ವಾಮಿ. ಬಸವೇಶ್ವರ ತಿಳಿಸ್ಬಿಟ್ಟು ಮಾದೇಶ್ವರನೇ ಮಡಗ್ಬೋದಾ?
ಎರಡು ಒಂದೇ ಜಾಗ ಕಟ್ಬೋದಾ? ಊರಿಗೆ ತೊಂದ್ರೆ ಬರಲ್ವಾ? ಸಮಾಧಾನನಾ? ಆಯ್ತಪ್ಪ. ಹಾ, ಸಮಾಧಾನ ಅಂತ ಮಾಮ ಕಟ್ಬೋದಂತ.
ಏನಪ್ಪ?
ಮಹಾದೇವ ಉಗೇ ಮಹಾದೇವ ಉಗೇ ಮಹಾದೇವ.
ಉಗೇ ಮಹದೇಶ್ವರ.
பேர் இருக்கிற இடத்துல எல்லாம் அது அட்டுக்கட்ட முடியாது.
ಕಂಡದ ಉಟ್ನುಕ್ಮಾ ಯಾಕಂದ್ರೆ ನೇವೆ ಪಾಕದ ಉಟ್ನುಕ್ಮಾದ ತಲವಾಳಿಕೆಮ உடம்பு மேல.
வந்தது ஆகணும், வந்தது ஆகணுவா.
ಬಸವೇಶ್ವರ ಕೂಡ வந்தா முள்ளு கல்லு.
கொடுத்தாச்சு நம்ப உண்மையா பேசி அந்த இடத்துல வந்து சுவாமி உட்கார.
ಕಂಬ ಹತ್ರ ಹೋಗ್ಬೇಕು.
ಬೆಳಗ್ಗೆ.
ಇಲ್ಲೇ ಕರ್ಸ್ಬೇಕಾ, ಎಲ್ಲಿ ಕರ್ಸ್ಬೇಕಾ, ತೋರ್ಸ್ಬೇಕು.
ஏ பைப்பா.
இந்த பக்கம்.
ಕೆಲಸ.
ಉಯ್ರಪ್ಪ, ಈಗ ಪಟ ಪಟ ಉಯ್ಬೇಕು ನೀವು.
ಒಯ್ರಿ ಒಯ್ರಿ.
ಊತ್ ಸ್ವಾಮಿ, ಊತ್ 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 ಊತ್.
ஏய்,
நீ போய் நீ பக்கம் ஒதுக்கி.
பக்கம் ஒதுங்க. தேங்காய் அப்படியே போட்டுருங்க.
வா இப்படி. அவளை கூட்டு வாங்க.
ராயா ரேனு. போய்
அப்படியே ஊத்து.
போய் போய் தாளாரம் போய்.
ಐದು ಹಾಕ್ಲಿ, ಒಂದು ಇಡ್ಲಿ.
ಐದು ಹಾಕ್ಲಿ ಈಗ. ಐದು, ಐದು.
ನಾಲ್ಕಾಗಿದೆ ಸ್ವಾಮಿ.
ಇಲ್ಲೆಲ್ಲ ಆಶೀರ್ವಾದ ಕೊಡ್ತೈತೆ ಅಲ್ಲಿ ಮೇಲೆ ಕಾಲ್
ಅಣ್ಣ, ಕೊಂಚ ನವರು ನಾವು ನೀನು.
ನೀರು ದೇವರ ಬಂದ್ಬಿಟ್ಟದಪ್ಪ ಬಿಸಿಲು.
ಮಾಯ್ಕಾರ ಆನೆಮಲೆ ಜೇನುಮಲೆ 77 ಮಲೆ ಒಗೇಂದ್ರಯ್ಯ, ಒಗೇ ಮಾದಯ್ಯ, ಒಗೇಂದ್ರಯ್ಯ. ನಾಳೆ ಮಾದಪ್ಪನಿಗೆ ಒಂದ್ಸತಿ ಒಗೇಂದ್ರಯ್ಯ. ನಾಳೆದಾಗಿರೋ ಮಾದಪ್ಪನ ಕುಂತಿದ್ದಕ್ಕೆ ಒಂದ್ಸತಿ ಒಗೇಂದ್ರಯ್ಯ. ಒಗೇ ಮಾದಪ್ಪ, ಒಗೇಂದ್ರಯ್ಯ. ಬಸಪ್ಪನಿಗೆ ಒಂದ್ಸತಿ ಒಗೇಂದ್ರಯ್ಯ, ಒಗೇಂದ್ರಯ್ಯ, ಒಗೇ ಮಾದಪ್ಪ, ಒಗೇ.
ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಯಾವ ರೀತಿ ತೀರ್ಥ ಪ್ರಸಾದವನ್ನು ಹಾಕುವ ಮುಖಾಂತರ ಜಾಗವನ್ನು ತೋರಿಸಿದ್ರಂತ ನೋಡಿದ್ರಲ್ವಾ ಫ್ರೆಂಡ್ಸ್? ಆ ಜಾಗ ಎಲ್ಲರಿಗೂ ಕೂಡ ಇಷ್ಟ ಆಗತ್ತೆ. ಸೊ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, ಸೊ ಇದೇ ಒಂದು ವಿಡಿಯೋ ಇನ್ನೂ ಕೂಡ ಇದೆ. ಅಂದರೆ ತಮಿಳ್ನಾಡಿನ ಎಲ್ಲ ದೇವಸ್ಥಾನದ ಹತ್ರನೂ ಕೂಡ ಹೋಗಿರ್ತಾರೆ ಬಸಪ್ಪನವರು. ಅಲ್ಲಿ ಜನರ ಭಕ್ತಿ ಎಷ್ಟಿದೆ ಅನ್ನೋದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. Thank you.